ನಿಜವಾಗಿ ದೇವೇಗೌಡರು ಯಾವ ಸಮುದಾಯವನ್ನ, ನೀವು ಒಂದಾಗಿ ನಾನು ಬೇಕಾದ್ರೆ ನಿಮ್ಗೆ ಹೇಳ್ತಾ ಹೋಗ್ತೀನಿ, ಯಾವ ಸಮುದಾಯವನ್ನ ಮೇಲೆತ್ತಿದ್ದಾರೆ ದೇವೇಗೌಡರು, ಯಾವ ಸಮುದಾಯಕ್ಕೆ ಅಥವಾ ಯಾವ ಒಂದು ಸಮುದಾಯದ ಒಬ್ಬ ನಾಯಕನನ್ನ ಬೆಳೆಸಿ ಸಮಾಜಕ್ಕೆ ಕೊಡುಗೆಯಾಗಿ ಕೊಟ್ಟಿದ್ದಾರೆ. ನೀವು ನೋಡ್ತಾ ಬನ್ನಿ, ದೇವೇಗೌಡರು ಮತ್ತೆ ಅವ್ರ ಕುಟುಂಬ ಇದೆಯಲ್ಲ, ಆ ಕುಟುಂಬದಲ್ಲಿ ತನ್ನ ಕುಟುಂಬದವ್ರನ್ನ, ತನ್ನ ಸಂಬಂಧಿಕರನ್ನ ಹೊರತುಪಡಿಸಿ ಮತ್ಯಾವುದೇ ನಾಯಕನನ್ನ ಬೆಳೆಸಲ್ಲ. ನಾಯಕನನ್ನ ಬೆಳೆಸ್ತಕ್ಕಂಥ ಸಂಸ್ಕೃತಿ ಕೂಡ ದೇವೇಗೌಡರ ಕುಟುಂಬದಲ್ಲಿ ಇಲ್ಲ. ಅದ್ಯಾವುದೇ ಸಮುದಾಯ ಆಗಿರ್ಬೋದು, ಒಕ್ಕಲಿಗರಾಗಿರ್ಬೋದು ಅಥವಾ ಬೇರೆ ಇನ್ಯಾವುದೇ ಸಮುದಾಯ ಆಗಿರ್ಬೋದು. ಒಂದು ಕಾಲದಲ್ಲಿ ದೇವೇಗೌಡರು ನಾನು ಹುಟ್ಟಿದ್ರೆ ಮುಂದಿನ ಜನ್ಮದಲ್ಲಿ ಮುಸ್ಲಿಮನಾಗೇ ಹುಟ್ಟುತ್ತೇನೆ, ಮುಸ್ಲಿಂ ಸಮುದಾಯದಲ್ಲೇ ಹುಟ್ಟುತ್ತೇನೆ ಅಂತ ಹೇಳಿದಂಥ ದೇವೇಗೌಡರು ಮುಸ್ಲಿಂ ಸಮುದಾಯಕ್ಕೆ ಕೊಟ್ಟಂತ ಕೊಡುಗೆ ಏನಾದ್ರೂ ಇದೆಯಾ? ಯಾರಾದ್ರೂ ಒಳ್ಳೆ ಲೀಡರ್ ಬೆಳೆಸಿದ್ರ ಅಲ್ಲಿ? ನೀವು ಯೋಚನೆ ಮಾಡ್ತಾ ಬನ್ನಿ, ಮುಸ್ಲಿಂ ಸಮುದಾಯಕ್ಕೆ ಏನೆಲ್ಲ ಇವ್ರು ಮಾಡಿದ್ದಾರೆ, ಮುಸ್ಲಿಂ ಸಮುದಾಯ ಇವರಿಗೆಷ್ಟು ಸಹಕಾರವನ್ನು ನೀಡಿದೆ. ದೇವೇಗೌಡರನ್ನ ಒಬ್ಬ ಇದರಿಂದ ಹಿಡಿದು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕಾದ್ರೆ ಅದಕ್ಕೆ ಕಾರಣ ಇಂಡೈರೆಕ್ಟ್ ಆಗಿ ಮುಸ್ಲಿಂ ಸಮುದಾಯ ಅಥವಾ ಅಹಿಂದ ಮತಗಳು. ಅದೇ ದೇವೇಗೌಡರನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡಿದ್ದು ಕೂಡ ಅದೇ ಮುಸ್ಲಿಂ ಸಮುದಾಯದ ಮತಗಳು. ಆದ್ರೆ ಆ ಸಮುದಾಯವನ್ನ ಎಷ್ಟೆಲ್ಲ ಉಪಯೋಗಿಸ್ಕೊಂಡಿರ್ತಕ್ಕಂಥ ದೇವೇಗೌಡರು ಇಷ್ಟೆಲ್ಲ ಉಪಯೋಗಿಸ್ಕೊಂಡು ಯಾವ ರೀತಿಯೆಲ್ಲ ಅವಮಾನ ಮಾಡಿದ್ದಾರೆ ಅಂತಂದ್ರೆ, ಕಳೆದ ಬಾರಿ ಚುನಾವಣೆ ಆಗುತ್ತಲ್ಲ, 2023 ಚುನಾವಣೆ ಆಗುತ್ತಲ್ಲ, 23ರ ಚುನಾವಣೆಯಲ್ಲಿ ಚನ್ನಪಟ್ಟಣದಿಂದ ಕುಮಾರಸ್ವಾಮಿ ಗೆಲ್ತಾರೆ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆಲ್ಲಲಿಕ್ಕೆ ಪ್ರಮುಖ ಕಾರಣ ಆಗಿದ್ದು ಇದೇ ಮುಸ್ಲಿಂ ಸಮುದಾಯದ ಮತಗಳು. ಇದೇ ಮುಸ್ಲಿಂ ಸಮುದಾಯದ ಮತಗಳು. ಅವತ್ತೇನಾದ್ರೂ ಮುಸ್ಲಿಂ ಸಮುದಾಯದವರು ಉಲ್ಟಾ ಹೊಡೆದಿದ್ರೆ ಕುಮಾರಸ್ವಾಮಿ ಗೆಲ್ತಿರ್ಲಿಲ್ಲ, 2023ರಲ್ಲಿ ಚನ್ನಪಟ್ಟಣದಲ್ಲಿ ಗೆಲ್ತಿರ್ಲಿಲ್ಲ. ಆದ್ರೆ ಪಕ್ಕದ ರಾಮನಗರದಲ್ಲಿ ನಿಖಿಲ್ ಕುಮಾರಸ್ವಾಮಿಗೆ ಸೋಲಾಗುತ್ತೆ. ಅದಕ್ಕೆ ಕಾರಣ ಮುಸ್ಲಿಂ ಅಭ್ಯರ್ಥಿಯವರ ವಿರುದ್ಧ ನಿಂತಿರ್ತಾರೆ, ಎಲ್ಲ ಮುಸಲ್ಮಾನ್ ಮತಗಳು ಕೂಡ ಅಲ್ಲಿ ಕಾಂಗ್ರೆಸ್ ಬುಟ್ಟಿಗೆ ಬೀಳ್ತವೆ. ಸೊ ಹಾಗಾಗಿ ಅಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರೆ. ನಿಖಿಲ್ ಕುಮಾರಸ್ವಾಮಿ ಸೋಲಿಗೆ ಸಂಪೂರ್ಣವಾಗಿ ಮುಸ್ಲಿಮರೇ ಕಾರಣ. ಇನ್ನು ಉಳಿದಂತ ಒಕ್ಕಲಿಗರು ಇರ್ಬೋದು ಅಥವಾ ಇನ್ನು ಉಳಿದಂತ ಎಲ್ಲ ಹಿಂದೂ ಜಾತಿ ಹಿಂದೂ ಮತಗಳೆಲ್ಲ ನಿಖಿಲ್ ಕುಮಾರಸ್ವಾಮಿಗೆ ಹಾಕ್ಯವ್ರೆ, ಮುಸ್ಲಿಮರು ಮಾತ್ರ ಕಾಂಗ್ರೆಸ್ಗೆ ಹಾಕಿದ್ದಾರೆ ಅನ್ನೋ ರೀತಿಯಲ್ಲಿ ದೇವೇಗೌಡರ ಕುಟುಂಬ ನಡ್ಕೊಳ್ಳುತ್ತೆ. ಚನ್ನಪಟ್ಟಣದಲ್ಲಿ ಗೆದ್ದಿದ್ದಂಥ ಕುಮಾರಸ್ವಾಮಿಯನ್ನ ಅಭಿನಂದಿಸ್ಲಿಕ್ಕೆ ಅಂತ ದೇವೇಗೌಡರ ಮನೆಗೆ ಹೋದ್ರೆ ಕುಮಾರಸ್ವಾಮಿ ಅವರು ಚನ್ನಪಟ್ಟಣ ತನ್ನ ಮತದಾರರ ವಿರುದ್ಧ ಕೂಗಾಡ್ತಾರೆ, ಅವ್ರ ಮೇಲೆ ಮುಗಿಬೀಳ್ತಾರೆ, ನಿಮ್ಮ ಸಮುದಾಯದವರೇ ನನ್ನ ಮಗನನ್ನು ಸೋಲ್ಸಿದ್ರು ಅನ್ನೋ ರೀತಿಯಲ್ಲಿ ಅವರ ವಿರುದ್ಧ ವರ್ತನೆಯನ್ನ ಮಾಡ್ತಾರೆ ಕುಮಾರಸ್ವಾಮಿ ಅವರು. ಆಗಲೂ ಕೂಡ ದೇವೇಗೌಡರು ಇಲ್ಲಪ್ಪ ವರ್ತಿಸಬಾರ್ದು ಅನ್ನೋ ಬುದ್ಧಿ ಮಾತನ್ನ ಕುಮಾರಸ್ವಾಮಿ ಅವ್ರಿಗೆ ಹೇಳಲ್ಲ. ಅದಕ್ಕಿಂತ ಹೆಚ್ಚಾಗಿ ಕಳೆದ ಬಜೆಟ್ ಅನ್ನ ಒಂದು ಚುನಾವಣೆಯನ್ನ ಗೆಲ್ಲುವಂತಹ ಸಾಮರ್ಥ್ಯ ಇಲ್ಲದಿರ್ತಕ್ಕಂಥ, ಒಂದೇ ಒಂದು ಚುನಾವಣೆಯನ್ನ ಗೆಲ್ಲಕ್ಕಾಗದೇ ಇರ್ತಕ್ಕಂಥ ನಿಖಿಲ್ ಕುಮಾರಸ್ವಾಮಿ ಬಿರಿಯಾನಿ ಬಜೆಟ್ ಅಂತ ಕರೀತಾರೆ.
ಆಗಲೂ ಕೂಡ ದೇವೇಗೌಡರು ತಿಳಿ ಹೇಳಲ್ಲ ಮೊಮ್ಮಗನಿಗೆ, ಆಗಲೂ ಕೂಡ ಹೇಳಲ್ಲ, ನೀನು ಹೇಳ್ತಾ ಇರ್ತಕ್ಕಂಥ ತಪ್ಪು, ಆ ಥರ ಅನ್ನಬಾರ್ದು, ಆ ಥರ ಮಾತನಾಡಬಾರ್ದು ಅನ್ನೋ ಒಂದು ವಿಚಾರವನ್ನ ದೇವೇಗೌಡರು ನಿಖಿಲ್ ಕುಮಾರಸ್ವಾಮಿಗೆ ಹೇಳಲ್ಲ. ಯಾರನ್ನ ನಾನು ನೋಡಿದಾಗೆ ಮುಸ್ಲಿಂ ಸಮುದಾಯದ ಅಷ್ಟೆಲ್ಲ ಬೆಂಬಲವನ್ನ ಪಡೆದಂಥ ದೇವೇಗೌಡರು ತಿರುಗಿ ಏನಾದರೂ ಕೊಟ್ಟಿದ್ದಾರೆ ಅಂತ ನೋಡೋಕೋದ್ರೆ ಖಂಡಿತ ಇಲ್ಲ. ಅದೆಲ್ಲ ನೀವು ನೋಡಿ, ಹಾಸನದಲ್ಲಿ, ಹಾಸನ ಇದೆಯಲ್ಲ, ಹಾಸನ ವಿಧಾನಸಭಾ ಕ್ಷೇತ್ರ ಇದೆಯಲ್ಲ, ಕಳೆದ ಬಾರಿ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಲಕ್ಕೆ ಕಾರಣ ಇದೇ ಮುಸ್ಲಿಂ ಮತಗಳು. ಒಂದು ವೇಳೆ ಏನಾದರೂ ಈ ಮುಸ್ಲಿಂ ಸಮುದಾಯದ ಮತಗಳು ದೇವೇಗೌಡರ ಪಾರ್ಟಿಗೆ ಹಾಕ್ಲಿಲ್ಲ ಅಂದಿದ್ರೆ ಸ್ವರೂಪ ಪ್ರಕಾಶ್ MLA ಆಗ್ತಿರ್ಲಿಲ್ಲ, ಹಾಸನದಲ್ಲಿ JDS ಗೆಲ್ತಿರ್ಲಿಲ್ಲ, BJP ಸುಲಭವಾಗಿ ಗೆಲ್ತಾ ಇತ್ತು ಹಾಸನದಲ್ಲಿ. 40,000 ಮುಸ್ಲಿಂ ಮತಗಳಿದಾವೆ ಹಾಸನ ವಿಧಾನಸಭಾ ಕ್ಷೇತ್ರದಲ್ಲಿ, ಅದರಲ್ಲಿ 35,000ಕ್ಕೂ ಹೆಚ್ಚು ಮತಗಳು JDSಗೆ ಹೋಗ್ತವೆ. ಅದರ ಪರಿಣಾಮ JDS ಸುಲಭವಾಗಿ ಅಲ್ಲಿ ಜಯವನ್ನು ಸಾಧಿಸುತ್ತೆ. ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಗೆಲುವಿಗೆ ಮುಸ್ಲಿಮರ ಕಾರಣ, ಹಾಸನದಲ್ಲಿ ಸ್ವರೂಪ್ ಪ್ರಕಾಶ್ ಗೆಲುವಿಗೆ ಮುಸ್ಲಿಂ ಮತಗಳ ಕಾರಣ. ಜೊತೆಗೆ ರೇವಣ್ಣ ಗೆದ್ದಿದ್ದು ಕೇವಲ 2,500 ಮತದಿಂದ, ಕೇವಲ 2,500 ಮತ. ಒಂದು ವೇಳೆ ಒಳನರಸೀಪುರದಲ್ಲಿರ್ತಕ್ಕಂಥ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ಮುಸಲ್ಮಾನರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ದಲಿತರಿದ್ದಾರೆ ಅಥವಾ ಹಿಂದುಳಿದವರಿದ್ದಾರೆ, ಇವರೆಲ್ಲರೂ ಕೂಡ ಕೈ ಕೊಟ್ಟಿದ್ರೆ ಯಾವುದೇ ಕಾರಣಕ್ಕೂ ರೇವಣ್ಣ ಗೆಲ್ತಿರ್ಲಿಲ್ಲ, ಯಾವುದೇ ಕಾರಣಕ್ಕೂ ರೇವಣ್ಣ ಗೆಲ್ತಿರ್ಲಿಲ್ಲ. ಆದರೆ ದೇವೇಗೌಡರು ಹೇಳೋದಿಷ್ಟೇ, ಪ್ರತಿ ಇದರಲ್ಲೂ ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಇರ್ಬೋದು, ಅಥವಾ ನಿಖಿಲ್ ಕುಮಾರಸ್ವಾಮಿ ಇರ್ಬೋದು, ಅಥವಾ JDSನ ಹಿಂಬಾಲಕರು ಇರ್ಬೋದು, ಹೇಳೋದೇನಂದ್ರೆ ಮುಸ್ಲಿಮರಿಗೆ ಮೀಸಲಾತಿಯನ್ನ ಕೊಟ್ಟದ್ದು ದೇವೇಗೌಡರು, ಮೀಸಲಾತಿಯನ್ನ ಕೊಟ್ಟಿದ್ದೆ ನಾನು ಮುಸಲ್ಮಾನರಿಗೆ, ಮುಸಲ್ಮಾನರಿಗೆ ಏನ್ ಮೀಸಲಾತಿ ಇದೆ ಇವತ್ತು ಆ ಮೀಸಲಾತಿಯನ್ನ ಕೊಟ್ಟಿದ್ದು ನಾನು ಅಂತ ದೇವೇಗೌಡರು ಹಸಿ ಸುಳ್ಳನ್ನ ಹೇಳ್ತಾರೆ. ದೇವೇಗೌಡರು ಅಷ್ಟೇ ಅಲ್ಲ, ದೇವೇಗೌಡರು ಹಿಂಬಾಲಕರು, ಕುಮಾರಸ್ವಾಮಿ, ನಿಖಿಲ್ ಕುಮಾರಸ್ವಾಮಿ ಸೇರಿದಾಗೆ ಪ್ರತಿಯೊಬ್ಬರು ಕೂಡ ಹಸಿ ಸುಳ್ಳನ್ನ ಹೇಳ್ತಾರೆ. ನಿಜವಾಗಿ ಹಾಗಾದ್ರೆ ಮುಸ್ಲಿಮರಿಗೆ ಮೀಸಲಾತಿಯನ್ನ ಜಾರಿಗೆ ತಂದದ್ದು ಯಾರು ಅಂದ್ರೆ ಅದು ವೀರಪ್ಪ ಮೊಯ್ಲಿ ಸರ್ಕಾರ. ವೀರಪ್ಪ ಮೊಯ್ಲಿ ಮುಖ್ಯಮಂತ್ರಿ ಆಗಿದ್ದಾಗ ಮುಸಲ್ಮಾನರಿಗೆ ಮೀಸಲಾತಿಯನ್ನ ಕೊಡ್ತಾರೆ. ಆದ್ರೆ ಅದನ್ನ ದೇವೇಗೌಡರು ನಾನು ಕೊಟ್ಟೆ ಅಂತ ಹೇಳ್ಕೊತಾರೆ. ಅಂದ್ರೆ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಆ ಸಂಪೂರ್ಣವಾಗಿ ಜಾರಿಗೆ ತರ್ತಕ್ಕಂಥ ಪ್ರೋಸೆಸ್ ನಡೆಯುತ್ತೆ, ಅದಕ್ಕೆ ಅನುಮೋದನೆಯನ್ನ ಕೊಡಲಾಗುತ್ತೆ, ಸಮ್ಮತಿಯನ್ನ ಸೂಚಿಸಲಾಗುತ್ತೆ. ಅಷ್ಟರಲ್ಲಿ ಸರ್ಕಾರ ಬೀಳುತ್ತೆ, ನೆಕ್ಸ್ಟ್ ಸರ್ಕಾರ ದೇವೇಗೌಡರು ಬರುತ್ತೆ, ದೇವೇಗೌಡರು ಬರಲಿ, XYZ ಯಾವುದೇ ಗೌರ್ಮೆಂಟ್ ಬಂದರೂ ಕೂಡ ಮುಸಲ್ಮಾನರಿಗೆ ಆ ಒಂದು ಮೀಸಲಾತಿಯನ್ನು ಕೊಡಬೇಕಿತ್ತು. ಕಾರಣ ಏನಂದ್ರೆ ಆಲ್ರೆಡಿ ವೀರಪ್ಪ ಮೊಯ್ಲಿ ಸರ್ಕಾರದಲ್ಲಿ ಅದು ಜಾರಿಗೆ ಬಂದಿರುತ್ತೆ, ಅದನ್ನ ಕ್ಯಾರಿ ಮಾಡಬೇಕಿತ್ತು ಅಷ್ಟೇ ಇವರು. ಅದನ್ನ ದೇವೇಗೌಡರು ಮುಖ್ಯಮಂತ್ರಿಯಾಗಿ ಮಾಡ್ತಾರಷ್ಟೇ. ನಿಜವಾಗಿ ಮೀಸಲಾತಿಯನ್ನ ಕೊಟ್ಟಿದ್ದು ಅದು ವೀರಪ್ಪ ಮೊಯ್ಲಿ ಸರ್ಕಾರ, ವೀರಪ್ಪ ಮೊಯ್ಲಿ, ದೇವೇಗೌಡರಲ್ಲ. ಆದ್ರೆ ದೇವೇಗೌಡರು ಅದನ್ನ ನಾನೇ ಕೊಟ್ಟೆ, ನಾನೇ ಕೊಟ್ಟೆ ಅಂತ ಹೇಳ್ಕೊಂಡು ತಿರುಗಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ನೋಡಿ, ಇದು ಕೇವಲ ಮುಸ್ಲಿಂ ಸಮುದಾಯಕ್ಕೆ ಸಂಬಂಧಪಟ್ಟದ್ದಷ್ಟೇ ಅಲ್ಲ. ಮುಸ್ಲಿಂ ಸಮುದಾಯಪ್ಪ, ಮುಸ್ಲಿಮರಿಗೆ ಮಾತ್ರ ಹಿಂಗೆ ಮಾಡ್ತಾರೆ ದೇವೇಗೌಡರು ಅಂದ್ರೆ ಮುಸ್ಲಿಮರಿಗಲ್ಲ. ವೋಟ್ ಬೇಕಾದಾಗ ಮುಸ್ಲಿಂ ಸಮುದಾಯವನ್ನು ತಂದು ತನ್ನ ತಲೆ ಮೇಲೆ ಕೂರಿಸ್ಕೊತಾರೆ. ನಾನು ಮುಂದಿನ ಜನ್ಮದಲ್ಲ, ಈ ಜನ್ಮದಲ್ಲೇ ಬೇಕಾದ್ರೆ ಮುಸ್ಲಿಂ ಆಗಿ ಹೋಗ್ತೇನೆ ಅಂತ ಹೇಳ್ತಾರೆ. ಆದ್ರೆ ಅದೇ ಅಧಿಕಾರ ಸಿಕ್ಕಿ ಇದಾದಾಗ ಮುಸ್ಲಿಮರು ಬೇಡ, ಒಕ್ಕಲಿಗರು ಬೇಡ, ದಲಿತರು ಬೇಡ, ಯಾರು ಬೇಡ, ಹಿಂದುಳಿದವರು ಬೇಡ ಅವರಿಗೆ. ದೇವೇಗೌಡರಿಗೆ ದೇವೇಗೌಡರು, ದೇವೇಗೌಡರು ಮಕ್ಕಳಿದ್ರೆ ಸಾಕು, ಬೇರೆ ಇನ್ಯಾರು ಬೇಡ ದೇವೇಗೌಡರಿಗೆ. ನಂತರ ನೋಡಿ, ಅಲ್ಲಿಂದ ಬಂದ್ರೆ ಈ ದೇಶದಲ್ಲಿರ್ತಕ್ಕಂಥ ದಲಿತ ಸಮುದಾಯ, ದಲಿತ ಸಮುದಾಯಕ್ಕೆ ಏನಾದ್ರು ದೇವೇಗೌಡರು ಮಾಡೋರು ಅಂದ್ರೆ ಮಾಡೋದಕ್ಕಿಂತ ಅನ್ಯಾಯ ಮಾಡೋದೇ ಜಾಸ್ತಿ ದಲಿತ ಸಮುದಾಯಕ್ಕೆ. ದೇವೇಗೌಡರು ಕೇಳಬೇಕು, ಪಟ್ಟಿ ಇಟ್ಕೊಂಡು ಕೂತಾರೆ, ನಾನು ಅದು ಮಾಡಿದೆ, ನಾನು ಇದು ಮಾಡಿದೆ, ನಾನು ಆಗ ಮಾಡಿದೆ, ಈಗ ಮಾಡಿದೆ ಅಂತ. ಅವ್ರು ಏನು ಮಾಡೋದು ಬೇಕಾಗಿರ್ಲಿಲ್ಲ. 2004ರಲ್ಲಿ ಸಮ್ಮಿಶ್ರ ಸರ್ಕಾರ ಬರ್ತಲ್ಲ, ಸಮ್ಮಿಶ್ರ ಸರ್ಕಾರದಲ್ಲಿ ಮೊದಲ ದಲಿತ ಮುಖ್ಯಮಂತ್ರಿಯನ್ನ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ತಯಾರಿತ್ತು, ಕಾಂಗ್ರೆಸ್ ಸರ್ಕಾರ ರೆಡಿ ಇತ್ತು. ಆದ್ರೆ ದೇವೇಗೌಡರು ಹಠಕ್ಕೆ ಬಿದ್ದು ದಲಿತ ಮುಖ್ಯಮಂತ್ರಿಯನ್ನ ಮಾಡ್ಲಿಕ್ಕೆ ಬಿಡ್ಲಿಲ್ಲ. ಖರ್ಗೆ ಅವರಿಗೆ ಅವತ್ತೇ ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಗ ಇತ್ತು, ಭಾಗ್ಯ ಇತ್ತು. ಕಾಂಗ್ರೆಸ್ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಿತ್ತು, ನೀವು ಅವಕಾಶವನ್ನು ಕೊಟ್ರೆ ನಾವು ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೇವೆ ಅಂತ. ಅದಕ್ಕೆ ದೇವೇಗೌಡರು ಸುತರಾಮ್ ಒಪ್ಪಲಿಲ್ಲ. ಧರಮ್ ಸಿಂಗ್ ಅವರನ್ನ ಅವರ ಸ್ಥಾನಕ್ಕೆ ತಂದು ಕೂರಿಸಿದ್ರು. ಕಾರಣ ಏನಂದ್ರೆ, ಒಂದ್ ವೇಳೆ ಏನಾದ್ರೂ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಪ್ರಭಾವಿ ನಾಯಕರಾಗಿ ಬೆಳೀತಾರೆ, ಜೊತೆಗೆ ಮುಖ್ಯಮಂತ್ರಿಯಾಗಿ ಕೂರಿಸಿದ ನಂತರ ಸರ್ಕಾರವನ್ನ ಕೆಡವಲಿಕ್ಕಾಗಲ್ಲ. ಏನು ಕುಮಾರಸ್ವಾಮಿ ಅವರು, ಅಯ್ಯೋ ನನಗೆ ಗೊತ್ತಿಲ್ಲದೆ ಕುಮಾರಸ್ವಾಮಿ ಅವರು ಬಿಟ್ಟು ಮುಖ್ಯಮಂತ್ರಿಯಾಗಿ ಬಂದ ದೇವೇಗೌಡರು ಹೇಳಿದ್ರಲ್ಲ, ಇದು ಯಾವುದೇ ಕಾರಣಕ್ಕೂ ಆಗಲ್ಲ. ದೇವೇಗೌಡರು ಮುಖ್ಯಮಂತ್ರಿಯನ್ನ ಮಾಡಬೇಕಾದ್ರೇನೆ ಪ್ರೀ ಪ್ಲಾನ್ ಮಾಡಿದ್ರು. ಧರಮ್ ಸಿಂಗ್ ಸರ್ಕಾರವನ್ನ ಕೆಡವಿದ್ರೆ ಅವ್ರನ್ನ ಬೆಂಬಲಿಸ್ತಕ್ಕಂಥ ದೊಡ್ಡ ಮಟ್ಟದ ಸಮುದಾಯ ಇಲ್ಲ. ಆದ್ರೆ ಅದೇ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ಅಧಿಕಾರವನ್ನು ಕೊಟ್ಟು ಮುಖ್ಯಮಂತ್ರಿ ಮಾಡಿ ಸರ್ಕಾರವನ್ನ ಕೆಡವಿದ್ರೆ ಅವ್ರನ್ನ ಬೆಂಬಲಿಸ್ತಕ್ಕಂಥ ಒಂದು ದೊಡ್ಡ ದಲಿತ ಸಮುದಾಯ ಇದೆ, ಅಹಿಂದ ಸಮುದಾಯ ಇದೆ. ಇದು ನನ್ನನ್ನ ವಿರೋಧಿಸುತ್ತೆ ಅಂತ ದೇವೇಗೌಡರಿಗೆ ಗೊತ್ತಿತ್ತು. ಸೊ ಹಾಗಾಗಿ ದೇವೇಗೌಡರು ದುರಾಲೋಚನೆ ಅಲ್ಲ, ಇಂಥ ದುರಾಲೋಚನೆಯಿಂದಾಗಿ ದೇವೇಗೌಡರು ಅಲ್ಲಿ ಧರಮ್ ಸಿಂಗ್ ಅನ್ನ ಕರ್ಕೊಬಂದು ಕೂರಿಸಿದ್ರು. ಕೂರಿಸಿ ಸರ್ಕಾರವನ್ನ ಕೆಡವಿದ್ರು. ಆ ಮುಖಾಂತರ ದಲಿತರಿಗೆ ನೇರ ನೇರವಾಗಿ ಅನ್ಯಾಯವನ್ನ ಮಾಡಿದ್ರು, ನೇರವಾಗಿ ದಲಿತರಿಗೆ ಅನ್ಯಾಯವನ್ನ ಮಾಡಿದ್ರು. ನಂತರ ಎಚ್ ಕೆ ಕುಮಾರಸ್ವಾಮಿಯನ್ನು ಕರ್ಕೊಂಬಂದು ಅಧ್ಯಕ್ಷ ಮಾಡಿ, ನೋಡಿ ನಾವು ದಲಿತರನ್ನು ಕರ್ಕೊಂಬಂದು ಅಧ್ಯಕ್ಷರು ಮಾಡಿದ್ದೇವೆ, ರಾಜ್ಯಾಧ್ಯಕ್ಷರು ಮಾಡಿದ್ದೇವೆ ಅಂತೇಳಿ ಅವರ ಸ್ಥಾನಕ್ಕೆ ಕೂರಿಸಿದ್ರು. ಆದ್ರೆ ಒಂದೇ ಒಂದು ದಿವಸ ಒಂದೇ ಒಂದು ತೀರ್ಮಾನವನ್ನು ಕೂಡ ಈ ಎಚ್ ಕೆ ಕುಮಾರಸ್ವಾಮಿ ಕೈಲಿ ತಗೊಳ್ಳಿಕ್ಕಾಗಲಿಲ್ಲ. ಒಂದು ತೀರ್ಮಾನವನ್ನು ತಗೊಳ್ಳಿಲ್ಲ ಎಚ್ ಕೆ ಕುಮಾರಸ್ವಾಮಿ ವೈಯಕ್ತಿಕವಾಗಿ ಒಂದು ತೀರ್ಮಾನವನ್ನು ತಗೊಳಕ್ ಬಿಡ್ಲಿಲ್ಲ. ಇವರು ಅದು ಇವ್ರು ಬಿಡಿ, ಇವ್ರ ಮಕ್ಕಳು, ಮೊಮ್ಮಕ್ಕಳು, ಇವ್ರ ಸೊಸೆ, ಇವರ ಏನ್ ಹೆಣ್ಮಕ್ಳು, ಇವರೆಲ್ಲ ತಗೊಂಡಂತ ತೀರ್ಮಾನಕ್ಕೆ ಕುಮಾರಸ್ವಾಮಿ ಸಮ್ಮತಿಯನ್ನು ಸೂಚಿಸಬೇಕಾಯಿತು. ಎಚ್ ಕೆ ಕುಮಾರಸ್ವಾಮಿ ಅವರು ಸಮ್ಮತಿಯನ್ನು ಸೂಚಿಸಬೇಕಿತ್ತು. ಆ ಮಟ್ಟಕ್ಕೆ ಹೀನಾಯವಾಗಿ ಕುಮಾರಸ್ವಾಮಿ ಅಧ್ಯಕ್ಷ ಆಗಿದಾಗ, ಎಚ್ ಕೆ ಕುಮಾರಸ್ವಾಮಿ ಅವರು ಅಧ್ಯಕ್ಷ ಆದಾಗ ದೇವೇಗೌಡ ಅಂಡ್ ಫ್ಯಾಮಿಲಿ ನಡ್ಕತ್ತು.
ನೋಡಿ, ಅವರಿರ್ಬೋದು, ಡಿ ಮಂಜುನಾಥ್ ಇರ್ಬೋದು, ಈ ಥರ ಯಾವುದೇ ದಲಿತ ನಾಯಕರು ಇರ್ಬೋದು, ಎಲ್ಲರನ್ನೂ ಕೂಡ ದೇವೇಗೌಡರ ಮನೆಯಲ್ಲಿ ಇದೇ ರೀತಿಯಲ್ಲಿ ನಡೆಸ್ಕೊಂಡಿರ್ತಕ್ಕಂಥದ್ದು. ಸರಿ ಆಯ್ತಪ್ಪ, ಹಿಂದುಳಿದವರು ನೋಡಿ, ಮುಸ್ಲಿಮರಾಯ್ತು, ದಲಿತರಾಯ್ತು, ಹಿಂದುಳಿದವರಾಯ್ತು. ಹಿಂದುಳಿದವ್ರಿಗೆ ಬಂದ್ರೆ ನಾವು ಹಿಂದುಳಿದವರಲ್ಲಿ ಸಿದ್ದರಾಮಯ್ಯ ಹಿಂದುಳಿದವರು ನಾಯಕ, ಅಹಿಂದ ನಾಯಕ ಅಂತಾನೆ ಕರೀತಾರೆ. ಸಿದ್ದರಾಮಯ್ಯ ಅಹಿಂದ ಸಂಘಟನೆಯನ್ನ ಮಾಡ್ಲಿಕ್ಕೆ ಹೊರಟರು JDS ಅಲ್ಲಿ ಇದ್ದಾಗ. ಅಹಿಂದ ಸಮಾವೇಶಗಳನ್ನು ಮಾಡುವ ಮುಖಾಂತರ ಪಕ್ಷಕ್ಕೆ ಸಂಘಟನೆಯನ್ನು ಮಾಡ್ತೀವಿ, ಅಹಿಂದ ಸಮಾವೇಶವನ್ನು ಮಾಡ್ತೀವಿ ಅಂತ ಹೊರಟರು. ಯಾವಾಗ ಇವರು ಅಹಿಂದ ಸಮಾವೇಶ ಮಾಡ್ತೀನಿ ಅಂತ ಹೊರಟರು, ಆ ಕೂಡಲೇ ದೇವೇಗೌಡರು ಅವ್ರನ್ನ ಉಚ್ಚಾಟಿಸಿದ್ರು, ಪಕ್ಷದಿಂದ ಉಚ್ಚಾಟನೆಯನ್ನ ಮಾಡಿದ್ರು ಅವರು ಆ ಕೂಡಲೇ ತಕ್ಷಣ ಅವ್ರನ್ನ. ಜೊತೆಗೆ ಅಹಿಂದ ನಾಯಕನಾಗಿದ್ದ ಬೆಳೀತಕ್ಕಂಥ ಅವಕಾಶ ಇತ್ತು ಸಿದ್ದರಾಮಯ್ಯನವ್ರಿಗೆ. ಆದ್ರೆ ಸಿದ್ದರಾಮಯ್ಯ ಬೆಳೆದು ಬಿಟ್ರೆ ಎಲ್ಲಿ ನನ್ನ ಮಕ್ಕಳಿಗೆ ತೊಂದರೆ ಆಗುತ್ತೋ JDS ಅಲ್ಲಿ, ಎಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋ ಆಸೆ ಕೈ ತಪ್ಪುತ್ತೋ ಅಂತ ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಲಿಲ್ಲ. ಸಮ್ಮಿಶ್ರ ಸರ್ಕಾರದಲ್ಲಿ ದೇವೇಗೌಡರು ಮನಸ್ಸು ಮಾಡಿದ್ರೆ ಸಿದ್ದರಾಮಯ್ಯನ ಮುಖ್ಯಮಂತ್ರಿಯಾಗಿ ಘೋಷಣೆ ಮಾಡ್ಬೋದಿತ್ತು. ನೀವು ನಮಗೆ ಮುಖ್ಯಮಂತ್ರಿ ಕೊಟ್ರೆ ನಾವು ನಿಮ್ ಜೊತೆ ಬರ್ತೀವಿ ಅಂದ್ರೆ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಆಗಲ್ಲ ಅಂತ ಹೇಳ್ತಿರ್ಲಿಲ್ಲ. ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಿ ಬೇರೆಯವ್ರನ್ನ ಉಪಮುಖ್ಯಮಂತ್ರಿ ಮಾಡ್ಬೋದಿತ್ತು ಕಾಂಗ್ರೆಸ್ ಇಂದ. ಆದ್ರೆ ದೇವೇಗೌಡರು ಆ ಒಂದು ಕೆಲಸವನ್ನು ಮಾಡಲಿಲ್ಲ. ಸಿದ್ದರಾಮಯ್ಯನ ಉಪಮುಖ್ಯಮಂತ್ರಿ ಮಾಡಿ, ಧರಮ್ ಸಿಂಗ್ ಅವ್ರನ್ನ ಮುಖ್ಯಮಂತ್ರಿ ಮಾಡಿ ಸರ್ಕಾರವನ್ನ ಕೆಡವಿ ಕ್ಷಿಪ್ರ ಕಾರ್ಯಾಚರಣೆಯನ್ನ ಮಾಡಿಸುವ ಮುಖಾಂತರ ತನ್ನ ಮಗನನ್ನ ಮುಖ್ಯಮಂತ್ರಿಯಾಗಿ ಪ್ರತಿಷ್ಠಾಪನೆಯನ್ನ ಮಾಡಿದ್ರು. ನೋಡಿ, ಯಾವ ರೀತಿ ದೇವೇಗೌಡರು ಅಧಿಕಾರವನ್ನ ತನ್ನ ಮಗನ ಬಳಿಗೆ ತಗೊಂಡು ಕೊಟ್ಟರು ಅಂದ್ರೆ ನಿಜವಾಗ್ಲೂ ಅಚ್ಚರಿ ಆಗುತ್ತೆ ಕಣ್ರಿ, ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಎಷ್ಟು ಸುಲಭವಾಗಿ ಕುಮಾರಸ್ವಾಮಿಯನ್ನ ಕರ್ಕೊಬಂದು ಮುಖ್ಯಮಂತ್ರಿಯನ್ನ ಮಾಡಿದ್ರು. ಕುಮಾರಸ್ವಾಮಿ ಮುಖ್ಯಮಂತ್ರಿ ಆಗೋದಕ್ಕಿಂತ ಮೊದಲು ಯಾವಾಗ 99 ಅಲ್ಲಿ ಪಕ್ಷ ಹೀನಾಯವಾಗಿ ಸೋಲುತ್ತಲ್ಲ, ಆಗ ತಲೆ ಕೂಡ ಹಾಕಿ ಮಲಗಲ್ಲ JDS office ಕಡೆಗೆ. ಅವತ್ತು ಪಕ್ಷವನ್ನ ಕಟ್ಟಿದ್ದು, ಹೆಗಲಿಗೆ ಹೆಗಲು ಕೊಟ್ಟು ದೇವೇಗೌಡರು ನಿಂತಿತ್ತು ಇದೇ ಸಿದ್ದರಾಮಯ್ಯ, ಸತೀಶ್ ಜಾರಕಿಹೊಳಿ, HC Mahadevappa. ಇವರೆಲ್ಲರೂ ಕೂಡ ಹೋರಾಟ ಮಾಡಿ ಪಕ್ಷವನ್ನ ಕಟ್ತಾರೆ. ಯಾವಾಗ ಅಧಿಕಾರ ಬರುತ್ತೆ ಅಂತ ಗೊತ್ತಾಗುತ್ತೋ ಆ ಕೂಡಲೇ ನನಗಷ್ಟೇ ಅಲ್ಲ, ನನ್ನ ಸಂಬಂಧಿಕರು ಟಿಕೆಟ್ ಬೇಕು ಅಂತೇಳಿ ಕುಮಾರಸ್ವಾಮಿ ಬರ್ತಾರೆ. ಕುಮಾರಸ್ವಾಮಿ, DC Thammanna, Revanna ಇವರೆಲ್ಲರೂ ಆಗ ಬರ್ತಾರೆ. ಯಾವಾಗ ಸಮೀಕ್ಷೆಗಳು ಹೇಳ್ತವೋ 2004ರಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ, 40ರಿಂದ 50 ಸ್ಥಾನವನ್ನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ ಸಮೀಕ್ಷೆಯನ್ನ, ಸರಿ JDS ಗೆಲ್ಲುತ್ತೆ ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಆಗುತ್ತೋ ಆಗ ದೇವೇಗೌಡರ ಕುಟುಂಬ ಒಳಗಡೆ ಬರುತ್ತೆ. ಅಲ್ಲಿವರೆಗೆ ದೇವೇಗೌಡರು ಸಿದ್ದರಾಮಯ್ಯ ಏಕಾಂಗಿಯಾಗಿ ಹೋರಾಡಿ ಪಕ್ಷವನ್ನು ಕಟ್ತಾರೆ. ಆದ್ರೆ ಸಿದ್ದರಾಮಯ್ಯನಕ್ಕಿಂತ ಮೊದಲು ಕುಮಾರಸ್ವಾಮಿಯನ್ನ ದೇವೇಗೌಡರು ಮುಖ್ಯಮಂತ್ರಿ ಮಾಡ್ತಾರೆ. ಆಯ್ತಪ್ಪ, ಅಹಿಂದ ಇಲ್ಲ, ದಲಿತರಿಲ್ಲ, ಮುಸಲ್ಮಾನರು ಎಲ್ರಿಗೂ ಕೂಡ ದೇವೇಗೌಡರು ಇದೇ ರೀತಿ ಮಾಡ್ತಾ ಬಂದ್ರು. ಆದ್ರೆ ಒಕ್ಕಲಿಗ ಸಮುದಾಯದವರಲ್ವಾ, ಈಗೆಲ್ಲ ಹೇಳ್ತಿರೋದೇ ಒಕ್ಕಲಿಗರಿಗೋಸ್ಕರ, ಒಕ್ಕಲಿಗ ಸಮುದಾಯವನ್ನು ಬಳಸಲಿಕ್ಕೋಸ್ಕರ ಅಹಿಂದ ಸಮುದಾಯವನ್ನ ದೇವೇಗೌಡರು ಕಂಡ್ರಾಗಲ್ಲ, ಒಕ್ಕಲಿಗರ ಮೇಲೆ ಬಹುಪ್ರೀತಿ ದೇವೇಗೌಡರಿಗೆ ಅಂತ. ಒಕ್ಕಲಿಗ ಸಮುದಾಯಕ್ಕೆ ದೇವೇಗೌಡರು ಏನೆಲ್ಲಪ್ಪ ಮಾಡಿದ್ದಾರೆ, ಏನ್ ಮಾಡಿದ್ದಾರೆ?
ಯಾವ ನಾಯಕರನ್ನು ಬೆಳೆಸಿದ್ದಾರೆ? ಯಾವ ನಾಯಕರನ್ನ ಬೆಳೆಸಿ ರಾಜ್ಯದ ಮುಂದೆ ನಿಲ್ಲಿಸಿದ್ದಾರೆ? ನೋಡಪ್ಪ, ಒಕ್ಕಲಿಗ ನಾಯಕ ಇವನು ನಾನು ಬೆಳೆಸಿ ನಿಲ್ಲಿಸಿದ್ದೀನಿ ಅಂತ. ಇವ್ರು ಬೆಳೆಸೋದ್ ಬೇಡ. ಗೋವಿಂದೇಗೌಡ್ರಂತವ್ರಿದ್ರು JDS ಒಳಗಡೆ. ಗೋವಿಂದೇಗೌಡ್ರಂತ ನಾಯಕರು, ನಾಗೇಗೌಡ್ರಂತ ನಾಯಕರು, ಬೈರೇಗೌಡರು, ಬಚ್ಚೇಗೌಡರು, SD Jayaram, ಇದ್ರಕ್ಕಿಂತ ನಾಯಕರು ಬೇಕಿತ್ತು ಒಕ್ಕಲಿಗರ ನಾಯಕರು. CS ಪುಟ್ಟೇಗೌಡರು, ಇವರೆಲ್ಲರೂ ಪ್ರಭಾವಿ ನಾಯಕರುಗಳು. ಒಕ್ಕಲಿಗ ಸಮುದಾಯದಲ್ಲಿ ಶ್ರೀಕಂಠಯ್ಯನನ್ನ ಸೋಲಿಸಿ ಗೆದ್ದಂಥವ್ರು ಪುಟ್ಟೇಗೌಡರು. ಎಲ್ಲರನ್ನು ಮೂಲೆ ಗುಂಪು ಮಾಡಿದ್ರು, ಎಲ್ಲರನ್ನೂ ತುಳಿದ್ರು, ಸಂಪೂರ್ಣವಾಗಿ ತುಳಿದ್ರು. ಬೈರೇಗೌಡರು ಹೋದ್ರು, ಬಚ್ಚೇಗೌಡರು ಹೋದ್ರು, ನಾಗೇಗೌಡರು ಹೋದ್ರು. ಕೊನೆಗೆ ಅವ್ರು ಕಾಟ ತಡೆಯೋಕ್ಕಾಗದೆ ಗೋವಿಂದೇಗೌಡರು ರಿಟೈರ್ಮೆಂಟ್ ತಗೊಂಡ್ರು, ರಾಜಕಾರಣದಿಂದ ನಿವೃತ್ತಿಯನ್ನು ಘೋಷಿಸಿದ್ರು. ಜೊತೆಗೆ ಬಿಡಿ, ನಾಯಕರುಗಳನ್ನ ನಾಶ ಮಾಡಿ ಆಯ್ತು, ಕೊನೆಗೆ ಒಕ್ಕಲಿಗ ಮಠವನ್ನ ನಾಶ ಮಾಡ್ಲಿಕ್ಕೂ ಕೂಡ ಇವರು ಹಿಂದೆ ಮುಂದೆ ನೋಡ್ಲಿಲ್ಲ. ಏನು ಬಾಲಗಂಗಾಧರನಾಥ ಹಿರಿಯ ಸ್ವಾಮೀಜಿ ಇದ್ರು, ಆ ಸ್ವಾಮೀಜಿ ಇದ್ದಾಗ ಮಠವನ್ನೇ ಬೈಫರ್ಕೇಟ್ ಮಾಡಿದ್ರು. ಇದರಲ್ಲಿ ಕೆಂಗೇರಿಯಲ್ಲಿ ಒಂದು ಮಠ ಮಾಡಿ ಇದು ಒಕ್ಕಲಿಗರ ಮಠ ಅಂತ ಹೇಳ್ಬಿಟ್ಟು ಫೋದ್ನ ಕೊಟ್ಟರು ದೇವೇಗೌಡರು. ಒಕ್ಕಲಿಗರ ಮಠವನ್ನು ಬೈಫರ್ಕೇಟ್ ಮಾಡಿದ್ರು ದೇವೇಗೌಡರು. ಒಬ್ಬನೇ ಒಬ್ಬ ಸಮುದಾಯದ, ಯಾವುದೇ ಸಮುದಾಯದ ನಾಯಕರನ್ನ ಬೆಳೆಸಿದ್ರೆ ನಿಜವಾಗ್ಲೂ ಅವ್ರು ಇವತ್ತು ಎಲ್ಲೋ ಇರ್ತಾ ಇದ್ರು. ಯಾವೊಬ್ಬ ನಾಯಕರನ್ನು ಬೆಳೆಸಲಿಲ್ಲ. ಎರಡನೇ ಬೆಂಚ್, ಸೆಕೆಂಡ್ ಬೆಂಚ್ ಲೀಡರ್ ಅಂತ ನಾವು ಕರಿತೀವಲ್ಲ, ಸೆಕೆಂಡ್ ಬೆಂಚ್ ಲೀಡರ್ ಅಥವಾ ಎರಡನೇ ತಲೆಮಾರಿನ ನಾಯಕರನ್ನೇ ಬೆಳೆಸಲಿಲ್ಲ. ತನ್ನ ಮಕ್ಕಳನ್ನ ಹೊರತುಪಡಿಸಿ, ತನ್ನ ಮೊಮ್ಮಕ್ಕಳನ್ನ ಹೊರತುಪಡಿಸಿ. ನಿಖಿಲ್ ಕುಮಾರಸ್ವಾಮಿಯನ್ನ ಗೆಲ್ಲಿಸ್ಲಿಕ್ಕೆ ಇಷ್ಟೊಂದು ಹೋರಾಟ ಮಾಡ್ತಾರಲ್ಲ, ಅದರಲ್ಲಿ 1% ಹೋರಾಟವನ್ನ ಸಿದ್ದರಾಮಯ್ಯನ ಬೆಳೆಸ್ಲಿಕ್ಕೋ, ಬಚ್ಚೇಗೌಡರು ಬೆಳೆಸ್ಲಿಕ್ಕೋ, ಅಥವಾ ಬೈರೇಗೌಡರು ಬೆಳೆಸ್ಲಿಕ್ಕೋ, ಅಥವಾ SD Jayaram ಅಂತ ನಾಯಕರು ಬೆಳೆಸ್ಲಿಕ್ಕೋ ಪ್ರಯತ್ನವನ್ನ ಪಟ್ಟಿದ್ರೆ ಕರ್ನಾಟಕದಲ್ಲಿ ಇವತ್ತು JDS number 1 ಪಕ್ಷವಾಗಿರ್ತಾ ಇತ್ತು. ನಂಬರ್ 1 ಪಕ್ಷ JDS ಇವತ್ತು ಕರ್ನಾಟಕದಲ್ಲಿ. ಆದರೆ ದೇವೇಗೌಡರು ಮಾಡಲಿಲ್ಲ. ಬದಲಾಗಿ ದೇವೇಗೌಡರು ಸ್ವಯಂ ಸ್ವಾರ್ಥಿಯಾಗಿ ತನ್ನ ಮಕ್ಕಳನ್ನ, ತನ್ನ ಮೊಮ್ಮಕ್ಕಳನ್ನ, ತನ್ನ ಫ್ಯಾಮಿಲಿಯನ್ನ, ತನ್ನ ಸಂಬಂಧಿಕರನ್ನ ಬೆಳೆಸಲಿಕ್ಕೆ ಪ್ರಯತ್ನವನ್ನ ಪಟ್ಟರು. ಯಾರಾದರೂ ಒಬ್ಬ ಬೆಳೀತಾ ಇದ್ದಾನೆ ಅಂದ್ರೆ ಅವನನ್ನ ಅಷ್ಟಕ್ಕೆ ಕಟ್ ಮಾಡುವಂಥ ಪ್ರಯತ್ನವನ್ನ ಮಾಡಿದ್ರು. ಅದರ ಪರಿಣಾಮ ಇವತ್ತು JDS ಮನೆ ಖಾಲಿಯಾಗಿದೆ. ಅದರ ಪರಿಣಾಮ ಇವತ್ತು JDS ಮನೆ ಖಾಲಿಯಾಗಿದೆ. 19 ಸೀಟ್ ಗೆಲ್ತಾರೆ, 19ರಲ್ಲಿ ಈಗ 18 17 ಬರ್ತಾ ಇದೆ. ಮತ್ತು ಅದರಲ್ಲಿ ಕೆಲವೊಂದಷ್ಟು ಜನ ಮುಂದಿನ ಚುನಾವಣೆ ಒಳಗಡೆ ಕೆಲವೊಂದಷ್ಟು ಜನ JDS ಅನ್ನ ಬಿಟ್ಟು ಹೊರಗಡೆ ಖಂಡಿತವಾಗ್ಲೂ ಹೋಗ್ತಾರೆ. ಏಕೆಂದ್ರೆ ದೇವೇಗೌಡರ ನೀತಿ, ಸಿದ್ಧಾಂತ ಒಂದು ನೋಡಿ, ರಾಜಕಾರಣದಲ್ಲಿ ಏನು ಗೊತ್ತು, ಏನಿಲ್ಲ ಅಂದ್ರೂ ಕೂಡ ಸಿದ್ಧಾಂತ ಇರಬೇಕು. ಸಿದ್ಧಾಂತವನ್ನು ಯಾವತ್ತೂ ಬಿಡಬಾರ್ದು. ರಾಜಕಾರಣ ಮಾಡಕ್ ಬರದೇ ಸಿದ್ಧಾಂತದ ಆಧಾರದ ಮೇಲೆ. ನೋಡಪ್ಪ, ಈಗ ಯಡಿಯೂರಪ್ಪ ಅವರು ಏನು ಹಿಂದೂವಾದ ಸಿದ್ಧಾಂತವನ್ನ, ಬಲಪಂಥಿ ಸಿದ್ಧಾಂತವನ್ನು ಅಳಿಸ್ಕೊಂಡ್ರೆ, ಮತ್ತೊಬ್ರು ಎಡಪಂಥಿ ಸಿದ್ಧಾಂತ ಇರ್ತವೆ, ಒಬ್ಬ ಬಲಪಂಥೀಯ. ಆ ಒಂದು ಸಿದ್ಧಾಂತದಲ್ಲಿ ರಾಜಿ ಯಾರಾಯ್ತಾರೋ ಅವ್ನು ನಿಜವಾಗ್ಲೂ ಒಬ್ಬ ಲೀಡರ್ ಆಗಲಿಕ್ಕೆ ನಾಯಕಿಲ್ದವನು. ಯಾವ ವ್ಯಕ್ತಿ ಸಿದ್ಧಾಂತದಲ್ಲಿ ರಾಜಿಯಾಗಿ ರಾಜಕಾರಣವನ್ನ ಮಾಡ್ತಾನೋ ಅವನಂತ ನಾಲಾಯಕ ರಾಜಕಾರಣಿ ಪ್ರಪಂಚದಲ್ಲಿ ಮತ್ತೊಬ್ಬ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಒಟ್ಟಾರೆಯಾಗಿ ದೇವೇಗೌಡರು ಅಹಿಂದ ಅಂತಲ್ಲಪ್ಪ, ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥ, ದೇಶದಲ್ಲಿರ್ತಕ್ಕಂಥ ಯಾವೊಂದು ಸಮುದಾಯದ ನಾಯಕರನ್ನು ಬೆಳೆಸಲಿಕ್ಕೆ ಪ್ರಯತ್ನವನ್ನ ಪಟ್ಟಿಲ್ಲ ಅನ್ನೋದು 100ಕ್ಕೆ 100 ಸತ್ಯ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.